ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಮಸ್ತ ನಾಡಿನ ಜನತೆಗೆ ಹಾಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಉನ್ನತ ಶಿಕ್ಷಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರ ಪರವಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಪವಿತ್ರ ಗೌರಿ ಗಣೇಶ ಹಬ್ಬದಂದು ಸಮಸ್ತ ಜನತೆಯ ಜೀವನ ಸಂತೋಷ ಮತ್ತು ಹೊಸ ಆರಂಭಗಳಿಂದ ತುಂಬಿರಲಿ. ದೇವಿ ಗೌರಿಯ ಶಕ್ತಿ, ಶ್ರೀ ಗಣೇಶನ ಜ್ಞಾನ ಎಲ್ಲರ ಜೀವನದ ಪಥವನ್ನು ಬೆಳಗಿಸಲಿ. ಹಬ್ಬ ಎಲ್ಲೆಡೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ನೀಡಿ ಎಲ್ಲರನ್ನು ಹಾರೈಸಲಿ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಪರವಾಗಿ ಶುಭ ಕೋರುವವರು ಎಸ್.ರವಿ, ಯುವ ಮುಖಂಡರು, ಸರ್ಕಾರಿ ಮಹಿಳಾ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು, ವೆಂಕಟಗಿರಿಕೋಟೆ, ಚಿಂತಾಮಣಿ. ಮತ್ತು ಆಂಜಿನಪ್ಪ, ಯುವ ಮುಖಂಡರು ಮತ್ತು ಕಲಾವತಿ ಆಂಜಿನಪ್ಪ, ನಗರಸಭಾ ಸದಸ್ಯರು, ಚಿಂತಾಮಣಿ ಹಾಗೂ ಮಾಜಿ ನಗರಸಭಾ ಸದಸ್ಯ ದೇವರಾಜ್, ಚಿಂತಾಮಣಿ.